ನಮಸ್ಕಾರ, ನನ್ನ ಹೆಸರು ಸ್ನೇಹ ಮಲ್ಲಿಕಾರ್ಜುನ್ ಮೈ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸ್ನೇಹ ಮಲ್ಲಿಕಾರ್ಜುನ್ ಮೈಲಾರ್. ನಾನು ಲಯನ್ಸ್ ಕನ್ನಡ ಮಾಧ್ಯಮ ಪ್ರೌಢಶಾಲೆ ರಾಣೆಬೆನ್ನೂರಿನಲ್ಲಿ ಹತ್ತನೇ ತರಗತಿಯನ್ನು ವ್ಯಾಸಂಗ ಮಾಡಿದ್ದೇನೆ. ನಾನು ಈ ಬಾರಿ ನಡೆದಿರುವ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಕನ್ನಡ ವಿಷಯಕ್ಕೆ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ಅಂಕಗಳನ್ನು ಪಡೆದಿರುವುದರಿಂದ ಹಾಗೂ ಆರುನೂರಕ್ಕೂ ಹೆಚ್ಚು ಅಂಕಗಳನ್ನು ಪಡೆದಿರುವುದರಿಂದ ದಾವಣಗೆರೆಯ ಕ ಸಾಂಸ್ಕೃತಿಕ ಕಲಾಕುಂಚ ಸಂಸ್ಥೆಯವರು ಸಂ ನೀಡುತ್ತಿರುವ ಕನ್ನಡ ಕೌಸ್ತುಭ ಹಾಗೂ ರಾಜ್ಯ ಸರಸ್ವತಿ ಪುರಸ್ಕಾರಕ್ಕೆ ಭಾಜನಳಾಗಿದ್ದೇನೆ. ಈ ಒಂದು ಸಂಸ್ಥೆಯು ಸತತವಾಗಿ ಮೂವತ್ತಾರು ವರ್ಷಗಳಿಂದ ಅರ್ಹ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿಯನ್ನು ನೀಡುತ್ತಿರುವುದರಿಂದ ಇದು ಒಂದು ಉತ್ತಮ ಸಂಸ್ಥೆಯಾಗಿದೆ. ಆದ್ದರಿಂದಾಗಿ ಈ ಸಂಸ್ಥೆಯ ಸಂಸ್ಥಾಪಕರಾದ ಸಾಲಿಗ್ರಾಮ್ ಗಣೇಶ್ ಶೆಣೈ ಹಾಗೂ ಈ ಸಂಸ್ಥೆಯ ಸಿಬ್ಬಂದಿಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ. ಧನ್ಯವಾದಗಳು.